ಆಯಿಲ್ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 100 ಲೈಕ್ಸ್ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಸೀಕ್ರೆಟ್ ರೂಮ್ಗೆ ಇಬ್ಬರು ಹೋಗಿದ್ದಾರೆ, ಧ್ರುವಂತ್ ಅವರು ಮತ್ತೆ ರಕ್ಷಿತ್ ಅವರು. ಸೊ ಅವ್ರಿಗೆ ಯಾವ ರೀತಿ ಒಂದು ಸೌಲಭ್ಯ ಇರ್ಬೋದು, ಎಷ್ಟು ದಿನ ಇರ್ತಾರೆ, ಹೋಗಿರುವಂತಹ ಉದ್ದೇಶ ಏನು, ಅವ್ರಿಗೆ ಹೋಗಿದ ತಕ್ಷಣ ಒಂದು ಗಲಾಟೆ ಆಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ರಾತ್ರಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ತುಂಬಾ ಜನ ನೋಡಿ ನಂಗೆ ಸಪೋರ್ಟ್ ಮಾಡಿದ್ರೆ, ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ರೀತಿ ನಾನು ಆ ವಿಡಿಯೋದಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ, ಏನೋ ಒಂದು ಅನಾಲಿಸಿಸ್ ಹೇಳಿದ್ನೋ, ಆ ಒಂದು ಬೇಸ್ಡ್ ಮೇಲೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋ ಒಳಗಡೆ ಕೆಲವರು ಕೆಲಸ ಇಲ್ದಿರುವಂತಹ ಕಿತಾಪತಿ ಹೆಂಗಸರು ಕುತ್ಕೊಂಡು ಕತೆ ಹೊಡಿತಿದ್ದಾರೆ. ಅದೇನೋ ಅಂತ ಆ ವಿಡಿಯೋ ನೋಡ್ತಾ, ಪ್ರೋಮೋ ನೋಡ್ತಾ ಡಿಕೋಡ್ ಮಾಡೋಣ, ಅನಾಲಿಸಿಸ್ ಮಾಡೋಣ ಬನ್ನಿ.
ಎಲಿಮಿನೇಟ್ ಆದವರು ಈಗ ಸೀಕ್ರೆಟ್ ರೂಮ್ ಅಲ್ಲಿ.
ಸೀಕ್ರೆಟ್ ರೂಮ್ಗೆ
ಈಗ ನನ್ನ ಬಗ್ಗೆ ನಿನ್ನ ಬಗ್ಗೆ ಏನೆಲ್ಲ ಮಾತಾಡ್ತಾರೆ ಎಲ್ಲ ಇಲ್ಲಿ ಗೊತ್ತಾಗುತ್ತೆ.
ಅವಳದೊಂದೇ ಪ್ರಾಬ್ಲಮ್, ತುಂಬಾ ಕನ್ಫ್ಯೂಸ್ಡ್ ಆಗಿರ್ತಾಳೆ.
ಕಿತಾಪತಿ ಹೆಂಗಸರು.
ನೋಡ್ರಿ, ಅವಳು ಹೋಗೋವಾಗ ಮನೆಯಿಂದ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರಿತ್ತು. ನೋಡ್ರಿ, ಅವನ ಬಗ್ಗೆ ನಾವು ಅವ್ನು ಮಾತಾಡ್ಸ್ಲೂ ಇಲ್ಲ ಅವನ್ನ.
ನನ್ನ ಜನ ನನಗೆ ಬಿಟ್ಟುಕೊಟ್ಟಿಲ್ಲ.
ನಿನ್ನಂತವ್ರೆ ನಿನ್ನ ಜನ. ನಿಂದು ಇಡೀ ಮನೇಲಿ ನಿಂದು ಆನ್ the spot ನಾಟಕಗಳೆಲ್ಲ ನಾನು ನೋಡ್ಕೊಂಡೇ ಬಂದಿರೋದು.
ಚೆನ್ನಾಗಿದೆ ಆಕ್ಚುಲಿ ಕಾಂಬಿನೇಷನ್ ಇವ್ರದ್ದು.
ಅಯ್ಯೋ ದೇವರ, ಒಂದೇ ರೂಮಲ್ಲಿ ನಿಮ್ಮ ಜೊತೆಗೆ ಹೇಗೆ ಇರುದು?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಅಯ್ಯೋ ದೇವರೇ. ಸೊ ಪ್ರೋಮೋ ನೋಡಿದ್ರಲ್ಲ, ಅವರಿಬ್ರು ಒಳಗಡೆ ಹೋಗಿದ ತಕ್ಷಣ ಈ ರೀತಿ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ಅಂತ ನಾನು ಇದಕ್ಕೂ ಮುಂಚೆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದೇ ರೀತಿ ಇಬ್ರು ಒಂದೇ ರೂಮಲ್ಲಿ ಇದ್ದಾರೆ. ಅವರಿಬ್ರು ಮಾನಿಟರ್ ಮಾಡೋದಕ್ಕೆ ಮುಂದೆ ಒಂದು ದೊಡ್ಡ ಟಿವಿ ಇದೆ. ಅದೇ ರೀತಿ ಅವ್ರಿಗೆ ಹೆಡ್ಫೋನ್ಸ್ ಕೂಡ ಕೊಟ್ಟಿದ್ದಾರೆ. ಮನೆ ಒಳಗಡೆ ಇರೋರ ಸಂಭಾಷಣೆ ಕೇಳೋದಕ್ಕೆ ಆಗಿರ್ಬೋದು, ಅದೇ ರೀತಿ ಬಿಗ್ ಬಾಸ್ ಜೊತೆ ಮಾತಾಡೋಕ್ಕಾಗಿರ್ಬೋದು, ಒಂದು ಹೆಡ್ಫೋನ್ಸ್ ಕೂಡ ಕೊಟ್ಟಿದ್ದಾರೆ. ಸೋಫಾ ಮೇಲೆ ಅವರಿಬ್ರು ಕುತ್ಕೊಂಡು ಧ್ರುವಂತ ಅವರು ಹೇಳ್ತಿರೋ ಮೊದಲನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸೊ ಮನೆ ಒಳಗಡೆ ನಮ್ಮ ಬಗ್ಗೆ ಯಾರು ಯಾವ ರೀತಿ ಏನ್ ಮಾತಾಡ್ತಾರೆ ನಾವು ಕುತ್ಕೊಂಡು ಇಲ್ಲಿ ನೋಡ್ಬೋದು ಅಂತ ಅವ್ರು ಖುದ್ದಾಗಿ ಹೇಳ್ತಿದ್ದಾರೆ. ಸೊ ಪ್ರೋಮೋದಲ್ಲಿ ತೋರಿಸಿದಾಗೆ ಆ ಕಿತಾಪತಿ ಹೆಂಗ್ಸ್ ಯಾರಿದ್ದಾರೋ ಆ ಒಂದು ಸಂಘಟನೆಗೆ ಹೊಸದಾಗಿ ಜಾಯ್ನ್ ಆಗಿದ್ದಾರೆ ಆಕ್ಚುಲಿ ಅವರು. ಇನ್ನ ಅವರಿಂದ ತುಂಬಾನೇ ಕಿತಾಪತಿ ಆಗೋ ಸಾಧ್ಯತೆಗಳಿದೆ. ಅದು ಈ ವಾರದಲ್ಲಿ ನಾವು ಕಣ್ಣಾರ ನೋಡಬಹುದು. ಮುಂದಿನ ದಿನಗಳಲ್ಲಿ ಡೆಫಿನೆಟ್ಲಿ ಅವರ ಒಂದು ಕೈವಾಡ, ಅದು ಕಿತಾಪತಿ ಪ್ರತಿಯೊಂದು ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ನಾನು ಯಾರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರೆ ಫೈರ್ ಬ್ರಾಂಡ್ ಚೈತ್ರ ಅವ್ರ ಬಗ್ಗೆ. ಸೊ ಅವ್ರ ಬಗ್ಗೆ ನಾವು ನೋಡಿರೋದು ಸ್ವಲ್ಪನೇ, ಬಟ್ ತಿಳ್ಕೊಳ್ಬೇಕಾಗಿರೋದು ಇನ್ನ ತುಂಬಾ ಜಾಸ್ತಿ ಇದೆ. ಖಂಡಿತ ಅವ್ರು ತೋರಿಸೇ ತೋರಿಸ್ತಾರೆ, ನಾವು ನೋಡೋದಕ್ಕೆ ಕಾಯ್ತಾ ಇರ್ತೀವಿ. ಸೊ ಅದಾದ್ಮೇಲೆ ಕ್ಲಿಪ್ ನಮ್ಗೆ ತೋರಿಸಿರೋದು ರಜತ್ ಅವರು. ರಜತ್ ಅವರು ಹೇಳ್ತಾ ಇರ್ತಾರೆ, ರಕ್ಷಿತಾ ಮನೆಯಿಂದ ಆಚೆ ಹೋಗುವಾಗ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ಬಂತು. ಸೊ ಅವನು ಹೋಗೋವಾಗ ಅದೇ ರೀತಿ ಒಬ್ರಿಗೂ ಬಾಧೆ ಆಗಿಲ್ಲ. ಅದೇ ರೀತಿ ಯಾರು ಕೂಡ ಹೋಗ್ಬಿಟ್ಟು ನಾವು ಅವ್ರ ಹತ್ರ ಮಾತಾಡ್ಲೂ ಇಲ್ಲ. ಅಲ್ಲೇ ತಿಳ್ಕೊಬೇಕು ಅವನ ವ್ಯಕ್ತಿತ್ವ ಏನು ಅಂತ. ನನಗೆ ಒಂದು ಸ್ಟ್ರಾಂಗ್ ಗಟ್ ಫೀಲಿಂಗ್ ಇದೆ. ಅದೇನು ಅಂತ ಹೇಳಿದ್ರೆ, ಧ್ರುವಂತ್ ಅವರು ಸೀಕ್ರೆಟ್ ರೂಮಿಂದ ಮನೆ ಒಳಗಡೆ Re-Entry ಕೊಟ್ಟಾದ್ಮೇಲೆ ಬೇರೆ ಧ್ರುವಂತವನ್ನೇ ನಾವು ನೋಡ್ತೀವಿ ಅಂತ ನಂಗೆ 100% ಅನಿಸ್ತಿದೆ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಅವರೇ ಸ್ವತಃ ಅವ್ರ ಕಡೆಯಿಂದ ತುಂಬಾನೇ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಈ ಮನೆಯಲ್ಲಿ ಪ್ರತಿಯೊಬ್ಬರು ಪ್ಲಸ್ ಇದ್ದಾರೆ, ಮೈನಸ್ ಇದ್ದಾರೆ, ಆ ಕಡೆನೂ ಇದ್ದಾರೆ, ಈ ಕಡೆನೂ ಇದ್ದಾರೆ. ಕೆಲವೊಂದು ಟೈಮ್ ಒಳ್ಳೆಯವ್ರ ತರ ಕಾಣಿಸ್ತಾರೆ, ಕೆಲವೊಂದು ಟೈಮ್ ಕೆಟ್ಟವ್ರ ತರ ಕಾಣಿಸ್ತಾರೆ. ಬಟ್ ಶೋ ಸ್ಟಾರ್ಟ್ ಆದಾಗ್ಲಿಂದ ಒಬ್ಬ ಮನುಷ್ಯ ಒಂದೇ ರೀತಿ ಕನ್ಸ್ಟೆಂಟ್ ಆಗಿದ್ದಾನೆ ಅಂತ ಹೇಳಿದ್ರೆ ಅದು ಧ್ರುವಂತವ್ರು ಮಾತ್ರ. ಹೌದು, ಅವರು ಬಂದ್ಬಿಟ್ಟು ಒಬ್ರು ಪರ್ಸನ್ ಹತ್ರ ಕ್ಲೋಸ್ ಆಗಿರ್ತಾರೆ. ಸೊ ಅವ್ರ ಮಧ್ಯೆ ಏನಾದ್ರು ಸ್ವಲ್ಪ ಡಿಸ್ಟರ್ಬ್ ಏನಾದ್ರು ಆಯ್ತು ಅಂತ ಹೇಳಿದ್ರೆ ಇನ್ನೊಬ್ರ ಹತ್ರ ಕ್ಲೋಸ್ ಆಗಿ ಹೇಳ್ತಾರೆ. ಮೊದಲು ಯಾರ ಹತ್ರ ಕ್ಲೋಸ್ ಇದ್ರು ಅವರ ಸೀಕ್ರೆಟ್ಸ್ನೆಲ್ಲ, ಅವ್ರ ಹತ್ರ ಏನೇನು ಮಾತಾಡಿದ್ರು, ಅವರ ಪ್ಲಸ್ ಮೈನಸ್ ಅವರ ತಿಳ್ಕೊಂಡ್ಬಿಡ್ತಾರೆ. ಅದೇ ಒಂದು ಕ್ಯಾರೆಕ್ಟರ್ ಅಲ್ಲಿಂದ ಇಲ್ಲಿವರೆಗೂ ಅವರು ಮೇಂಟೈನ್ ಮಾಡ್ಕೊಂಡೇ ಬಂದಿದ್ದಾರೆ. ಸೊ ಅವ್ರಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಿಲ್ಲ. 2.0 ಅನ್ನೋದಾಗಿರ್ಬೋದು, ಪ್ಲಸ್ 2.0 ಆಗಿರ್ಬೋದು, ಈ ರೀತಿ ಯಾವುದೇ ರೀತಿ ವರ್ಷನ್ಸ್ ಅವ್ರ ಕೈಯಲ್ಲಿ ನೋಡಿಲ್ಲ. ಮಿಡ್ಲಲ್ಲಿ ನಾನು ಮನೆಯಿಂದ ಹೋಗ್ತೀನಿ, ಸೊ ನನಗೆ ಈ ಶೋ ಆಗ್ತಿಲ್ಲ, ನನ್ನ ಮೇಲೆ ತುಂಬಾನೇ ಅಪವಾದಗಳಾಗ್ತಿದ್ರೆ, ನನ್ನ ಕೈಯಲ್ಲಿ ತಗೊಳಕ್ ಆಗ್ತಿಲ್ಲ ಅಂತ ಹೇಳಿದ್ರು. ಅದೇ ರೀತಿ ಪ್ರತಿಯೊಂದು ವಾರ ನೀವು ನೋಡ್ಕೊಬೋದು, ಧ್ರುವಂತ್ ಅವರು ಸುದೀಪ್ ಸರ್ ಅಂತ ಬಂದಾಗ ಡೆಫಿನೆಟ್ಲಿ ಅವ್ರ ಮುಂದೆ ಧೈರ್ಯವಾಗಿ ಮಾತಾಡ್ತಾರೆ. ಅವ್ರ ಮನಸ್ಸಲ್ಲಿ ಏನಿದೆಯೋ ಕೈ ಎದ್ಬಿಟ್ಟು ಮಾತಾಡೋಕೆ ಪ್ರಯತ್ನ ಪಡ್ತಿದ್ದಾರೆ. ಸೊ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ರಕ್ಷಿತಾ ಅವರು ಆ ಒಂದು ಅವ್ರ ಬಗ್ಗೆ ಒಂದು ಪಾಸಿಟಿವ್ ನೋಟ್ ಬರ್ತಿದೆ ಮನೆಯವ್ರ ಕಡೆಯಿಂದ. ಇನ್ನ ಇಬ್ಬರು ಹೋದಾಗ ಒಂದು ಪ್ಲಸ್ ಒಂದು ಮೈನಸ್ ಡೆಫಿನೆಟ್ಲಿ ಆಗಿರೋದಂತೂ ಸತ್ಯ. ಅದರ ಪ್ಲಸ್ ಅಂತ ಬಂದಾಗ ರಕ್ಷಿತ್ ಅವರು, ಮೈನಸ್ ಅಂತ ಬಂದಾಗ ಧ್ರುವಂತ್ ಅವರು. ಧ್ರುವಂತ್ ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡಿದಾಗ ಡೆಫಿನೆಟ್ಲಿ ರಕ್ಷಿತ್ ಅವ್ರ ಬಗ್ಗೆ ಪ್ಲಸ್ ಆಗಿ ಮಾತಾಡೇ ಮಾತಾಡ್ತಾರೆ. ಸೊ ಅದನ್ನ ಸ್ವಲ್ಪ ಕ್ಲಿಪ್ಸ್ ನೋಡಾಗಿರ್ಬೋದು, ಅದೇ ರೀತಿ ಎಲಿಮಿನೇಷನ್ ಆಗಿಲ್ಲ ಅನ್ನೋ ಒಂದು ವಿಚಾರ ಗೊತ್ತಾಗ್ಬಿಟ್ಟೇನೋ ಗೊತ್ತಿಲ್ಲ. ಸೊ ನನ್ನ ಜನರು ನನ್ನ ಕಾಪಾಡಿದ್ದಾರೆ ಅಂತ ಹೇಳ್ತಿರುವಂತಹ ಮಾತು ಕೇಳ್ತಿದೀವಿ. ಅದಕ್ಕೆ ಧ್ರುವಂತ್ ಅವರು ಆಪೋಸಿಟ್ ಇಂದ ಒಂದು ಮಾತು ಹೇಳ್ತಿದ್ದಾರೆ, ನಾವು ನೋಡ್ಬೋದು ಅದನ್ನ, ನಿನ್ನ ಜನರ ನೀನು ಮಾಡಿರೋದು ಇದೆಲ್ಲ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಅವರಿಬ್ರು ಸೀಕ್ರೆಟ್ ರೂಮ್ಗೆ ಹೋಗಿರೋದ್ರಿಂದ ತುಂಬಾ ಅಂದ್ರೆ ತುಂಬಾನೇ ಅಡ್ವಾಂಟೇಜ್ ಇದೆ. ಸೊ ಅವರಿಬ್ಬರಲ್ಲಿ ಆ ಅಡ್ವಾಂಟೇಜ್ನ ಯಾರು 100% ಯೂಟಿಲೈಸ್ ಮಾಡ್ಕೊಂತಾರ ಅಂತ ನಿಮ್ಗನ್ಸುತ್ತೆ, ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಮನೆ ಒಳಗಡೆ ಯಾರು ಹೇಗೆ ಎತ್ತ ಅಂತ ಹೇಳ್ಬಿಟ್ಟು ಆಲ್ರೆಡಿ ಧ್ರುವಂತ್ ಅವ್ರಿಗೆ ಗೊತ್ತು. ಮನೇಲಿರುವಂತಹ ಕಂಟೆಸ್ಟೆಂಟ್ಗಳ ಮಧ್ಯೆ ಆಗಿರ್ಬೋದು, ಧ್ರುವಂತ್ ಅವ್ರಿಗಾಗಿರ್ಬೋದು, ಯಾವುದೇ ರೀತಿ ಒಂದು ಕ್ಲೋಸ್ ಬಾಂಡಿಂಗ್ ಅಂತೂ ಕ್ರಿಯೇಟ್ ಆಗಿಲ್ಲ. ಸೊ ಜಸ್ಟ್ ಅಶ್ವಿನಿ ಅವ್ರ ಜೊತೆ ಸ್ವಲ್ಪ ದಿನ ಚೆನ್ನಾಗಿರ್ತಾರೆ, ಸ್ವಲ್ಪ ದಿನ ಅದೇ ರೀತಿ ಅವ್ರ ಜೊತೆನೇ ಗಲಾಟೆ ಆಗುತ್ತೆ. ರೀಸನ್ ಏನು ಅಂತ ಹೇಳಿದ್ರೆ, ಜಾನ್ವರಿ ಹೋದ್ಮೇಲೆ ಅಶ್ವಿನಿ ಗೌಡ ಅವರು ತುಂಬಾ ಸೋಲೋ ಆಗೋದ್ರು. ಅವ್ರ ಜೊತೆಗೆ ಯಾರಾದ್ರೂ ಸೋಲೋ ಪರ್ಸನ್ ಇದ್ದಾರೆ ಅಂತ ಹೇಳಿದ್ರೆ ಅದು ಧ್ರುವಂತ್ ಅವ್ರು ಮಾತ್ರ. ಆ ಒಂದು ರೀಸನ್ ಇಂದ ಅವರಿಬ್ರು ಅವಾಗ ಅವಾಗ ನಮಗೆ ಕ್ಲೋಸ್ ಆಗಿ ಕಾಣಿಸ್ತಾ ಇರ್ಬೋದು. ಅದೇ ರೀತಿ ಮೊನ್ನೆ ಶನಿವಾರ ಅಂತ ಬಂದಾಗ ರಜತ್ ಅವ್ರ ಮೇಲೆ ಆಗಿರ್ಬೋದು, ಚೈತ್ರ ಅವ್ರ ಮೇಲೆ ಆಗಿರ್ಬೋದು, ಅಶ್ವಿನಿ ಅವರು ಖುದ್ದಾಗಿ ದುರುಗಳು ಹೇಳುವಾಗ ಅದಕ್ಕೆ ಸ್ಟ್ಯಾಂಡ್ ತಗೊಂಡು ಅವ್ರಿಗೆ ಜೊತೆಯಾಗಿ ಮಾತಾಡಿದ್ದು ಧ್ರುವಂತ್ ಅವರು. ಆ ಒಂದು ರೀಸನ್ ಇಂದ ಅವರಿಬ್ರು ಮಧ್ಯೆ ಮತ್ತೆ ನಿನ್ನೆ ಮೊನ್ನೆ ನೋಡೋದಕ್ಕೆ ನಮಗೆ ಕೆಲವೊಂದು ಸನ್ನಿವೇಶಗಳಾಗಿರ್ಬೋದು, ಕೆಲವೊಂದು ಸೀನ್ಸ್ ಆಗಿರ್ಬೋದು ನೋಡಿದ್ವಿ. ಅದು ರೀಸನ್ ಏನು ಅಂತ ಹೇಳಿದ್ರೆ, ಡೆಫಿನೆಟ್ಲಿ ಸಾಟರ್ಡೆ ಒಂದು ಎಪಿಸೋಡ್ ಅಲ್ಲಿ ಅಶ್ವಿನಿ ಅವರ ಜೊತೆಗೂಡಿ ಮಾತಾಡಿದ್ರು ಆ ಒಂದು ರೀಸನ್ ಇಂದ. ಸೊ ಏನಾದ್ರೂ ಅವ್ರಿಬ್ಬರ ಮಧ್ಯೆ ಒಳಗಡೆ ಹೋದ್ಮೇಲೆ ದೊಡ್ಡದಾಗಿ ಗಲಾಟೆ ಆಗಿದೆಯಾ? ಡೆಫಿನೆಟ್ಲಿ ದೊಡ್ಡದಾಗಂತೂ ಗಲಾಟೆ ಆಗಿಲ್ಲ. ಜಸ್ಟ್ ಅವರಿಬ್ಬರಿಗೂ ಭಿನ್ನಾಭಿಪ್ರಾಯಗಳಿದೆ. ವ್ಯಂಗ್ಯವಾಗಿ ಮಾತಾಡುವಾಗ ಧ್ರುವಂತ್ ಅವರು ಅದನ್ನ ರಕ್ಷಿತ್ ಅವ್ರು ತಗೊಳಲ್ಲ. ಅದಕ್ಕೆ ಮತ್ತೆ ಇವ್ರ ಜೊತೆ ನಾನು ಹೇಗಿರ್ಬೇಕು ದೇವರೇ ಅಂತ ಹೇಳ್ಬಿಟ್ಟು ಅವ್ರು ಒಂದು ಮಾತನ್ನ ಹೇಳ್ತಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಯಾವುದೇ ರೀತಿ ಒಂದು ದೊಡ್ಡ ಗಲಾಟೆ ಆಗಿಲ್ಲ. ಸೊ ಅವ್ರು ಇವಾಗ ಸೀಕ್ರೆಟ್ ರೂಮಲ್ಲಿ ಎಷ್ಟೊತ್ತಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಇದಕ್ಕೂ ಮುಂಚೆ ಒಂದು ವಿಡಿಯೋದಲ್ಲಿದೆ, ಆಲ್ಮೋಸ್ಟ್ ಒಂದು 36 hour to 48 hours ಅದ್ರಲ್ಲಿ ಇರ್ಬೋದು. ಸೊ ಇದ್ದಾಗ ಅವ್ರ ಮಧ್ಯೆ ಯಾವುದೇ ರೀತಿ ಗಲಾಟೆ ಇಲ್ದ್ರೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅದೇ ರೀತಿ ಮನೆಯವ್ರನ್ನ ಆಪರೇಟ್ ಮಾಡೋದಕ್ಕೆ ಒಂದು ಡೆಫಿನೆಟ್ಲಿ ಒಂದು ಸ್ಪೆಷಲ್ ಅಧಿಕಾರ ಕೊಡ್ತಾರೆ, ಒಂದು ಗೇಮ್ನ ಡಿಸೈನ್ ಮಾಡಿರ್ತಾರೆ. ಆ ಗೇಮಲ್ಲಿ ಯಾವ ಥರ ಒಂದು ಇನ್ವಾಲ್ವ್ ಆಗ್ತಾರೆ. ಸಪೋಸ್ ಏನಾದ್ರು ಗಲಾಟೆ ಆಯಿತು, ಭಿನ್ನಾಭಿಪ್ರಾಯ ಬಂತು ಅಂತ ಹೇಳಿದ್ರೆ ಆ ಒಂದು ಗೇಮಲ್ಲಿ ಅವ್ರಿಗೆ ಏನಾದ್ರು ಭಿನ್ನಾಭಿಪ್ರಾಯ ಬರ್ಬೋದು. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ರಕ್ಷಿತ್ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಕೆಲವರು ಚಿಲ್ಲಾಗಿರ್ತಾರೆ, ಕೆಲವರು ಸೀರಿಯಸ್ ಮೋಡಲ್ ಇರ್ತಾರೆ. ಅವರಿಬ್ಬರು ಯಾವ ಥರ ಕನೆಕ್ಷನ್ ಉದ್ಭವ ಆಗುತ್ತೆ ಅಂತ ಹೇಳೋದು ತುಂಬಾ ಕುತೂಹಲದಿಂದ ಕಾಯ್ತಿದ್ವಿ. ಈ ಕಡೆ ಆ ಮೂಡ್ ಸ್ವಿಂಗ್ಸ್ ಪರ್ಸನ್ಸ್ಗೂ ಈ ಕಡೆ ಚಿಲ್ಲಾಗಿರುವಂತಹ ಒಬ್ಬ ವ್ಯಕ್ತಿಗೂ ಒಂದೇ ರೂಮಲ್ಲಿ ಈ ಒಂದು 48 ಅವರ್ಸ್ ಯಾವ ರೀತಿ ಒಂದು ಜರ್ನಿ ಇರುತ್ತೆ ಅಂತ ಹೇಳೋದು ಪ್ರತಿಯೊಬ್ಬರು ನೋಡೋಕೆ ತುಂಬಾನೇ ಕುತೂಹಲವಾಗಿದ್ದಾರೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಚೈತ್ರ ಅವರು ಕುತ್ಕೊಂಡು ರಕ್ಷಿತ್ ಅವ್ರಿಗೆ ಕನ್ಫ್ಯೂಷನ್ ಜಾಸ್ತಿ ಆಗ್ತಿದ್ದಾಳೆ ಅಂತ ಹೇಳೋದಕ್ಕೆ ರೀಸನ್ ಏನು ಅಂತ ಹೇಳಿದ್ರೆ, ನಿನ್ನೆ ಆಗಿರುವಂತಹ ಒಂದು ಪಾಪದ ಕೂಡ ತುಂಬಬೇಕು ಅಂತ ಒಂದು ಟಾಸ್ಕ್ ಕೊಟ್ಟಿರ್ತಾರಲ್ವಾ, ಅದಲ್ಲಿ ಅವ್ರಿಗೆ ಪಾಪ ಅಂತ ಬಂದಾಗ ಜಸ್ಟ್ ಲೈಕ್ ಒಂಥರ ಅಯ್ಯೋ ಪಾಪ ಅನ್ನೋ ರೀತಿ ಆ ವರ್ಡ್ನ ತಗೊಂಡ್ಬಿಟ್ಟಿದ್ದಾರೆ. ಅವರು ಪಾಪದ ಕೂಡ ಅಂತ ಹೇಳಿದ್ರೆ ಆ ರೀತಿ ಒಂದು ಥಿಂಕ್ ಮಾಡಿಲ್ಲ, ಅದನ್ನೇ ಕನ್ಫ್ಯೂಷನ್ ಅಂತ ಹೇಳ್ಬಿಟ್ಟು ಅದ್ರ ಬೇಸ್ ಆಗಿ ಅವ್ರು ಆ ರೀತಿ ಮಾತಾಡ್ತಿರೋದು. ಬಂದಾಗ್ಲಿಂದ ರಕ್ಷಿತ್ ಅವರು ಚೈತ್ರ ಮೇಲೇನೆ ಒಂದು ಟಾರ್ಗೆಟ್ ಮಾಡಂಗಿದ್ದಾರೆ. ರಜತ್ ಮತ್ತೆ ಚೈತ್ರ ಅಂತ ಬಂದಾಗ ಚೈತ್ರ ಮೇಲೇನೆ ತುಂಬಾನೇ ಒಂದು ದುರ್ಲಾಗಿರ್ಬೋದು, ಅವ್ರ ಮೇಲೆ ಒಂದು ಬ್ಯಾಡ್ ಒಪಿನಿಯನ್ ಬಂದ್ಬಿಟ್ಟಿದೆ. ಆ ಒಂದು ರೀಸನ್ ಇಂದ ಅವ್ರು ಕುತ್ಕೊಂಡು ಆ ಕಿತಾಪತಿ ಹೆಂಗ್ಸ್ ಏನಿದ್ದಾರೋ ಅವರು ಮತ್ತೆ ಮತ್ತೆ ಈ ರೀತಿ ಮಾತಾಡ್ತಿರೋದು ನಾವು ಫೈಂಡ್ ಔಟ್ ಮಾಡ್ಬೋದು. ಸೊ ನಿಮ್ಗೆ ಧ್ರುವಂತ್ ಅವರಾಗಿರ್ಬೋದು, ರಕ್ಷಿತ್ ಅವರಾಗಿರ್ಬೋದು, ಆ ಒಂದು ಸೀಕ್ರೆಟ್ ರೂಮ್ ಇಂದ ಮನೆ ಒಳಗಡೆ Re-Entry ಕೊಟ್ಮೇಲೆ ಅವರ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅವರ ಒಂದು ಎಂಟ್ರಿ ಆಗಿರ್ಬೋದು, ಯಾರ್ದು ತುಂಬಾನೇ ಚೆನ್ನಾಗಿರುತ್ತೆ, ಯಾರೋ ಒಂದು ಆಟ ತುಂಬಾ ಇಂಪ್ರೂವ್ಮೆಂಟ್ ಮಾಡ್ಕೊಬೋದು. ಅದೇ ರೀತಿ ಇನ್ನೊಂದು ವಿಚಾರ ಹೇಳಿದ್ರೆ, ಸೀಕ್ರೆಟ್ ರೂಮ್ಗೆ ಹೋಗಿರೋರೆಲ್ಲ ಆಲ್ಮೋಸ್ಟ್ ಟಾಪ್ 5 ಹೋಗಿದ್ದಾರೆ. ಈ ಬಿಗ್ ಬಾಸ್ Kannada ದಲ್ಲಿ ಆಗಿರ್ಬೋದು, ಅದೇ ರೀತಿ ಬೇರೆ ಒಂದು ಲ್ಯಾಂಗ್ವೇಜ್ ಅಲ್ಲಿ ಆಗಿರ್ಬೋದು, ಅವ್ರಿಗೆ ತುಂಬಾನೇ ಅಡ್ವಾಂಟೇಜ್ ಸಿಗುತ್ತೆ ಅಂತ ವಿಡಿಯೋ ಮಾಡಿದೆ. ಸೊ ನಿಮ್ಗೆ ಅನ್ಸುತ್ತೆ ಅದ್ರ ಬಗ್ಗೆ? ಇಬ್ಬರಲ್ಲಿ ಯಾರು ಟಾಪ್ 5 ಹೋಗ್ಬೋದು? ನಿಮ್ಮ ಅನ್ಸಿಕೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ 100% ಜೆನ್ಯೂನ್ ವಿಚಾರಕ್ಕೋಸ್ಕರ ಆಗಿರ್ಬೋದು, ಅದೇ ರೀತಿ ಲೈವ್ ಕಂಟೆಂಟ್ಗೋಸ್ಕರ ಆಗಿರ್ಬೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀನಿ ಅಂತ ಭಾವಿಸ್ತಾ ಇದ್ದೀನಿ. ಇದು ಇವತ್ತಿನ ವಿಚಾರ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.